ನೋಡೋಣ ಸ್ನೇಹಿತರ, ಅಧಿಕಾರಿಗಳು ಯಾವ ಥರ ಸ್ಪಂದನೆ ಮಾಡ್ತಾರೆ ಅಂತ. ಅಲ್ಲ, ಇವಾಗ ಇದಕ್ಕೆ ನಿಮಗೂ ಸಂಬಂಧ ಇಲ್ಲ ಇಲ್ವಾ? ಅಷ್ಟೇ ನಂಗೆ ಕೇಳಿ.
ಸಂಬಂಧ ಇಲ್ಲ ಅಂತಲ್ಲ, ಅವರು ಏಜೆನ್ಸಿ ಮಾಡ್ಕೊಂಡಿರ್ತಾರೆ, ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತಾರೆ.
ಹಾಂ, ಅಲ್ಲ, ಇವಾಗ ನೀವೇನು ಇದು ಮಾಡಂಗಿಲ್ವಾ? ಅಲ್ಲಿ ಬೋರ್ಡ್ ಹಾಕ್ಸಿದ್ದಾನೆ ಅದೇನಕ್ಕೆ ಕಿತ್ತಾಕಿದ್ದಾರೆ?
ಹೇಳ್ಬೋದು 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 ಅದು ಗೊತ್ತಿ, ಕಿತ್ತಾಗಿರೋ ಗೊತ್ತಿಲ್ಲ, ಹೇಳ್ಬೋದು ಅವ್ರಿಗೆ.
ನಮ್ಮದು ತುಮಕೂರು, ಬಟ್ ನಾನು ಹಾಸನ್ಗೆ ಹೋಗ್ತಾ ಇರ್ತೀನಿ. ಲಾಸ್ಟ್ ಟೈಮು ಬೋರ್ಡ್ ಇತ್ತು, ಇವಾಗ ಕಿತ್ತಾಕಿದ್ದಾರೆ. ಇದ್ರ ಬಗ್ಗೆ ನೀವು ಹೇಳಿ.
ಕಿತ್ತಾಕಿರೋ ರೀಸನ್ ಗೊತ್ತಿಲ್ಲ ನಮಗೆ, ಕಿತ್ತಾಕಿರೋ ರೀಸನ್ ಗೊತ್ತಿಲ್ಲ, ಹೇಳ್ಬೋದು ತಗೋಬೇಡ ಅಂತ ಅಷ್ಟೇ.
ಹಾಂ, ಓಕೆ. ಅಲ್ಲ, ನೀವು ಹೇಳ್ಬೇಕಲ್ವಾ?
ಅದನ್ನ ಹೇಳಿದೆ,
ಹಾಂ ಸರ್, ಹೇಳಿ ಹೇಳಿ ಹೇಳಿರ್ತೀವಿ ಸರ್.
ನಾನು ಬಿಡಿ, ಇವಾಗ ನಾನು ನಾನು ಮೊಬೈಲ್ ಯೂಸ್ ಮಾಡ್ತಿರೋದೇ ಎರಡೂವರೆ ಲಕ್ಷ ಇದು, ಅದು ಸೆಕೆಂಡ್ರಿ. ಐದು ರೂಪಾಯಿಗೆ ನಾನು ಇದು ಮಾಡ್ತಿಲ್ಲ. ಬಟ್ ಹಳ್ಳಿ ಜನ ಬಂದಾಗಲೂ ಅವ್ರ ಹತ್ರ ಹೋಗಿ ಕೊಡ್ರಿ ಅಂತ ಇಸ್ಕೊಂತಿದ್ದಾರೆ. ಹೆಂಗೆ ಕತೆ? ತಪ್ಪಲ್ವಾ ಇದು?
ಅವ್ರ ಹತ್ರ ವಾರ್ನ್ ಮಾಡ್ತೀವಿ ಬಿಡಿ ಸರ್.
ನೀವು ಹೇಳ್ಬನ್ನಿ, ಒಂದು ಮಾತು ಹೇಳ್ಬನ್ನಿ ಯಾರಾದರೂ.
ಅದನ್ನೇ ಹೇಳಿ ಹೇಳೋದು.
ಇವಾಗ ಇದಕ್ಕೆ ಮೈನ್ ಯಾರು ಹೇಳಿ, ಅಷ್ಟೇ ಸಾಕು ನನಗೆ. ನಿಮ್ಮದೇ ಅಂತಲ್ಲ ಹೇಳ್ತಿರೋದು. ಅಪ್ಪಪ್ಪ, ಅಜ್ಜಿ ಒಬ್ರು ಇದಾರೆ, ಅಜ್ಜಿ ಹತ್ರ ಚೇಂಜ್ ಹುಡುಕ್ತಾ ಐತೆ, ಇಲ್ಲ ಅವ್ರ ಹತ್ರ ಏಯ್ ಕೊಡಬೇಕು ಅಂತ ಅವ್ರು ಹಿಂದಿ ಭಾಷೆಯಲ್ಲಿ ಬೈತಿದ್ದಾರೆ.
ಹಾಂ, ತುಮಕೂರು.
ನೋಡೋಣ ಸ್ನೇಹಿತರ, ಅಧಿಕಾರಿಗಳು ಯಾವ ಥರ ಸ್ಪಂದನೆ ಮಾಡ್ತಾರೆ ಅಂತ.